ಗ್ಲಾಸಿಗೆ ಹಾಕೊಳ್ಳೋಣ ವೈನ್. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಸೀಸ್ ಕಿಚನಿಗೆ ಸ್ವಾಗತ ಮಾಡಿಕೊಂಡು ನಾನಿವತ್ತು ಕ್ಯಾರೆಟ್ ವೈನ್ ಅನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ನೋಡೋಣ. ಇವತ್ತು ನಾನು ಕ್ಯಾರೆಟ್ ವೈನ್ ಅನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಕ್ಯಾರೆಟ್ ವೈನ್ ಮಾಡಲು ನನಗೆ ವೈಷ್ಣವ್ ಗೌಡ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. Thank you Vaishnav ಅವರೇ, ನಿಮ್ಮಿಂದ ನನಗೆ ಈ ಕ್ಯಾರೆಟ್ ವೈನ್ ನಿಮಗೆ ಮತ್ತೆ ಮಾಡಿ ತೋರಿಸುವಂಗೆ ಹೆಲ್ಪ್ ಮಾಡಿದ್ದೀರಾ. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಹೀಗೇನೆ ಏನಾದರೂ ರೆಸಿಪೀಸ್ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇರಿ, ನಾನು ಎಲ್ಲರಿಗೂ ಮಾಡಿ ತೋರಿಸ್ತಾ ಇರ್ತೀನಿ. ಜಸ್ಟ್ ನೀವು ಕೇಳೋದಷ್ಟೇ ನಾನೊಂದು ಮಾಡಿ ನಿಮಗೆ ಅದನ್ನು ತೋರಿಸ್ತೀನಿ. ಎಂಜಾಯ್ ಮಾಡ್ತೀವಿ ಮತ್ತೆ ಆ ಫುಡ್ಡನ್ನು ನಾವು. ಇವಾಗ ಕ್ಯಾರೆಟ್ ವೈನ್ ಮಾಡೋಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಕ್ಯಾರೆಟ್ ವೈನಿಗೆ ನಾನು 1 kg ಕ್ಯಾರೆಟನ್ನು ಈ ಥರ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬಹುದು. ನಾನಿಲ್ಲಿ 1 kg ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ರಾಗಿ ಹಾಕೊಳ್ತಾ ಇದ್ದೀನಿ. 1 ಇಂಚು ಚಕ್ಕೆ, ಒಂದು 6ರಿಂದ 7 ಲವಂಗ, ಒಂದು ಅನನಾಸು ಹೂವನ್ನು ಹಾಕೊಂಡಿದ್ದೀನಿ. ಒಂದು 3 ಏಲಕ್ಕಿಯನ್ನು ತಗೊಂಡಿದ್ದೀನಿ ನಾನು. ಇದನ್ನು ಹಾಕೊಳ್ಳೋಣ. ಜಜ್ಜೆಯನ್ನು ಹಾಕೊಳ್ಳಲ್ಲ, ಹಾಗೆ ಹಾಕೊಳ್ತೀನಿ. ಒಂದು ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ ನಾನು. ಇದನ್ನು ಕಟ್ ಮಾಡಿ ಅದರ ರಸ ಹಾಕೊಳ್ತೀನಿ. ಈಗ ಬನ್ನಿ ಹೇಗೆ ಮಾಡೋದು ನೋಡೋಣ. ನನ್ನ ಆಲ್ ಟೈಮ್ ಫೇವ್ರೆಟ್ ಈ ಜಾರನ್ನು ತಗೊಂಡಿದ್ದೀನಿ ನಾನು. ನೋಡ್ಬೋದು ನೀವು ಈ ತರ ಜಾರ್ ಅಥವಾ ನೀವು ಪಿಂಗಾಣಿ ಭರಣಿಯನ್ನು ಕೂಡ ತಗೊಳ್ಬೋದು. ತುರಿದು ಇಟ್ಕೊಂಡಿರುವಂತ ಕ್ಯಾರೆಟ್ ತುರಿಯನ್ನು ಹಾಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಕೊಳ್ಳೋಣ. ಇದು ವಿತಿನ್ 10 ಡೇಸಲ್ಲಿ ಆಗೋಗುತ್ತೆ, ಜಾಸ್ತಿ ದಿನ ಇಡೋದು ಬೇಕಾಗಿಲ್ಲ. ಮಾಮೂಲಿ ಪ್ರೊಸೀಜರ್, ನೀವು ದಿನ 1 ನಿಮಿಷ ಆದ್ರೂ ಇದನ್ನ ನೀರಿಲ್ಲದ ಒಂದು ಒಣ ಸೌಟಿಂದ ಇದನ್ನ ಕೈಯಾಡಿಸ್ತಾ ಇರಬೇಕು. ನೀವು ಆದಷ್ಟು ವುಡನ್ ಸೌಟನ್ನು ತಗೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ತೆಂಗಿನಕಾಯಿ ಚಿಪ್ಪಿಂದ ಮಾಡಿದ ಸೌಟಾದ್ರೂ ತಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಮಾಮೂಲಿ ಇಲ್ಲಿ ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಇಟ್ಕೊಂಡಿದ್ದೀನಿ ನಾನು. 3 ಲೀಟರಷ್ಟು ನೀರು ಹಾಕೊಳ್ತೀನಿ. 1 kg carrot ತುರಿ, 3 ಲೀಟರ್ ನೀರು, 1 kg ಸಕ್ಕರೆ. ನೀರು ಹಾಕೊಂಡಾದ ಮೇಲೆ ಲೆಮನ್ ಅನ್ನು ಹಾಕೊಳ್ತಾ ಇದ್ದೀನಿ. ಒಂದು ಲೆಮನ್ ಅನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ. ಈಗ ರಾಗಿ ಹಾಕೊಳ್ತಾ ಇದ್ದೀನಿ. ಮೊಳಕೆ ಏನು ಬರಿಸಿಲ್ಲ, ಹಾಗೆ ಹಾಕೊಳ್ತಾ ಇದ್ದೀನಿ ನಾನು. ಈ ಮಸಾಲೆ ಪದಾರ್ಥನ ಹಾಕೊಳ್ತಾ ಇದ್ದೀನಿ. ಹಾಗೆ 1 kg ಅಳತೆಗೆ 1 kg ಸಕ್ಕರೆನೇ ನಾನು ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ ಸಿಹಿ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕೊಳ್ಳೋಣ. ನೀವು ಆಮೇಲಿಂದ ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬಹುದು ನೀವು. ಇಲ್ಲಿ ಈಸ್ಟ್ ಅಂತ ಹಾಕೊಳ್ತಾ ಇಲ್ಲ, ಒಂದಿಷ್ಟು ಅಂದ್ರೆ ನಿಮಗೆ ಅಳತೆ ಲೆಕ್ಕದಲ್ಲಿ ಹೇಳೋದಾದ್ರೆ ಒಂದು 50 ml ಅಷ್ಟು ಹಳೆಯ ವೈನನ್ನು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ರೋಸ್ ವೈನನ್ನು ಹಾಕೊಳ್ತಾ ಇದ್ದೀನಿ ಇದಕ್ಕೆ.
ಇದ್ರೆ ಹಾಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಮಾಮೂಲಿ ಬ್ರ್ಯಾಂಡಿ ರಮ್ ಅಥವಾ ಏನೇ ಇದ್ರೂ ಕೂಡ ನೀವು ಅದನ್ನು ಹಾಕೋಬೋದು. ಒಣ ಸೌಟಿನಿಂದ ಚಂದ ತಿರುಗಿಸ್ಕೊಳ್ಳೋಣ. ಈ ಥರ ಚಂದ ತಿರುಗಿಸ್ಕೊಂಡು ಚಂದ ಬಾಯಿ ಮುಚ್ಚಳ ಹಾಕಿ ಚಂದ ಒಂದು 2 ನಿಮಿಷ ಇದನ್ನು ತಿರುಗಿಸ್ಕೊಂಡು ನೀರು, ಕ್ಯಾರೆಟ್ ತುರಿ, ಸಕ್ಕರೆ ಎಲ್ಲ ಚಂದ ಹೊಂದಾಣಿಕೆ ಆಗಬೇಕು. ಡಾರ್ಕ್ ಪ್ಲೇಸಲ್ಲಿ ಇಡೋಣ. ಫೈನಲ್ ಆಗಿ ಕ್ಯಾರೆಟ್ ವೈನ್ ರೆಡಿ ಆಗಿದೆ. 10 ದಿವಸ ಆದ ಮೇಲೆ ನಾನು ಕ್ಯಾರೆಟ್ ವೈನನ್ನು ತೆಗಿತಾ ಇದ್ದೀನಿ. ಅಷ್ಟೇ, ಇದು 7ರಿಂದ 10 ದಿವಸ ಮಾತ್ರ ಇದನ್ನು ಹಾಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಮತ್ತೆ ತುಂಬ ದಿವಸ ಕೂಡ ಇದನ್ನು ಇಡೋಕ್ಕಾಗಲ್ಲ, ಒಂದು 3 ತಿಂಗಳು ಇಡ್ಬೋದು ಅಷ್ಟೇನೆ. ಇವಾಗ ಸೇಮ್ ಪ್ರೊಸೀಜರ್ ಥರ ಇದನ್ನು ಸೋದಿಸ್ಕೊಳ್ಳೋಣ. ಒಂದು ಪಾತ್ರೆ ತಗೊಂಡು ಒಂದು ಜಾಲರಿ ಆದರೂ ತಗೊಳ್ಳೋಣ, ಇಲ್ಲ ಈ ಥರ ವೈಟ್ ಕಲರ್ ಕಾಟನ್ ಬಟ್ಟೆ ಆದರೂ ತಗೊಳ್ಳೋಣ ಸೋದಿಸ್ಕೊಳ್ಳೋದಕ್ಕೆ. ಚಂದ ಒಮ್ಮೆ ತಿರುಗಿಸ್ಕೊಂಡು ಆಮೇಲೆ ಸೋದಿಸ್ಕೊಳ್ಳೋಣ. ಇವಾಗ ವೈನನ್ನು ಹಾಕೊಳ್ಳೋಣ. ಬಟ್ಟೆ ಇಟ್ಕೊಂಡು ಸೋದಿಸ್ಕೊಂಡ್ರೆ ಒಂದು ಬಾರಿ ಸಾಕಾಗುತ್ತೆ, ಬರೀ ಜಾಲರಿಯಲ್ಲಾದರೆ 2 ಬಾರಿ ಸೋದಿಸ್ಕೊಳ್ಳೋಣ. ಸೂಪರ್ ಆದ ಕ್ಯಾರೆಟ್ ವೈನ್ ರೆಡಿ ಆಗಿದೆ. ಫೈನಲ್ ಆಗಿ ಸೋದಿಸ್ಕೊಂಡು ಈ ತರ ವೈನ್ ರೆಡಿ ಆಗಿದೆ. ಸಕ್ಕರೆ ಬೇಕಾದ್ರೆ ಸ್ವಲ್ಪ ಹಾಕೋಬಹುದು ನೀವು ರುಚಿ ನೋಡಿಕೊಂಡು. ಫೈನಲ್ ಆಗಿ ವೈನನ್ನ ಬಾಟ್ಲಿಗೆ ಹಾಕೊಳ್ಳೋಣ. ಈಗ ಬಾಟ್ಲಿಗೆ ಹಾಕೊಂಡು ಆಮೇಲೆ ಟೇಸ್ಟ್ ಮಾಡ್ಕೊಳ್ಳೋಣ. ಮಾಮೂಲಿ ಪ್ರೊಸೀಜರ್, ಬಾಟ್ಲು ಮುಕ್ಕಾಲು ಭಾಗಕ್ಕೆ ಹಾಕೋಬೇಕು, ಫುಲ್ ಹಾಕೋಬಾರ್ದು. ಫುಲ್ ಹಾಕೊಂಡ್ರೆ ಬಸ್ಟ್ ಆಗುವ ಚಾನ್ಸಸ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿವರೆಗೆ ಹಾಕೊಂಡಿದ್ದೀನಿ, ಇಷ್ಟು ಗ್ಯಾಪ್ ಕೂಡ ಇದೆ. ಗ್ಲಾಸಿಗೆ ಹಾಕೊಳ್ಳೋಣ ವೈನ್.
ಮೊಬೈಲ್ನ ಅಲ್ಲಿ ಚಾರ್ಜಿಂಗ್ ಮಾಡೋದು ಹೆಂಗೆ?
ಫೈನಲ್ ಆಗಿ ಕ್ಯಾರೆಟ್ ವೈನ್ ರೆಡಿ ಆಗಿದೆ. ನಾನು ಟೇಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಕ್ಯಾರೆಟ್ ವೈನ್. ನನಗೆ ಈ ಕ್ಯಾರೆಟ್ ವೈನ್ ಮಾಡಲು ವೈಷ್ಣವ್ ಗೌಡ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. Thank you Vaishnav ಅವರೇ.
ಹಾಗೆಯೇ ಈ ರೆಸಿಪಿಯನ್ನು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ 7 ಡೇಸ್ ಇಂದ 10 ಡೇಸ್ ಒಳಗಡೆ ಇದನ್ನ ತಕೊಂಡ್ರೆ ಆಯ್ತು, ಅಷ್ಟೇ ದಿನ, ಜಾಸ್ತಿ ದಿನ ಬಿಡಕ್ ಹೋಗ್ಬೇಡಿ. ಆಮೇಲೆ ಇದನ್ನ 2ರಿಂದ 3 ತಿಂಗಳು ಅಷ್ಟೇ ಇಡಕ್ ಸಾಧ್ಯ, ಯಾಕೆಂತಂದ್ರೆ ಹುಳಿ ಬರುವ ಚಾನ್ಸಸ್ ಇರುತ್ತೆ ಕ್ಯಾರೆಟ್ ಇರೋದ್ರಿಂದ, ಅದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಮುಂದೆ ಯಾವ್ದಾದ್ರು ರೆಸಿಪಿ ಬೇಕಾದಲ್ಲಿ ನೀವು ಕಮೆಂಟ್ ಅಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಮುಂದೆ ಅದ್ಭುತ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.